ಈ ವೇದಿಕೆಯಲ್ಲಿ ಬಂದು ಒಂದಂತೂ ನೆನಪಿಸ್ಕೋಬೇಕು ನಾನು. ಮುಂಚೆ ಲಗ್ಗೆರೆಯಲ್ಲಿದ್ದೆ. ಕುರುಕ್ಷೇತ್ರ ಸಿನಿಮಾ, ಇದೇ ಶಿವರಾತ್ರಿ ಟೈಮು ಕುರುಕ್ಷೇತ್ರ ಸಿನಿಮಾ ಆಗಿತ್ತು. ಸಾರೇ ಪ್ರೊಡ್ಯೂಸರು ದರ್ಶನ್ ಸರ್ ಬಂದಿರು ಸ್ಟೇಜ್ ಮೇಲೆ. ಸಾರು ದರ್ಶನ್ ಸರ್ ಎಲ್ಲ ಇದ್ರು. ನಾನು ಲಗ್ಗೆರೆಯಲ್ಲಿದ್ದೆ. ಅಲ್ಲೆಲ್ಲೋ ಒಂದ್ ಮೂಲೆಯಲ್ಲಿ ನಿಂತ್ಕೊಂಡು ನೋಡ್ಬಿಟ್ಟು ಹೋಗಿದ್ದೆ. ಓ, ದರ್ಶನ್ ಸರ್ ಎಲ್ಲ ಬಂದವ್ರೆ, ನೋಡಕ್ ಸರಿಯಾಗಿ ನೋಡಕ್ ಹೋಗಿಲ್ಲ. ಅಯ್ಯೋ ದರ್ಶನ್ ಅಣ್ಣ ಬಂದವ್ರೆ, ಓ ಸಾರ್ ಎಲ್ಲ ಅವರೇ, ಮುನಿರತ್ನ ಸರ್ ಎಲ್ಲ ಅವರೇ ಅನ್ಕೊಂಡು ನೋಡ್ಕೊ ಹೋಗಿದೆ. ಒಂದ್ 3 ವರ್ಷ ಆದ್ಮೇಲೆ ಈಗ ಅದೇ ಸ್ಟೇಜ್ ಮೇಲೆ ಬಂದು ನಿಂತ್ಕೊತೀನಿ, ಇವ್ರ ಪಕ್ಕ ನಿಂತ್ಕೊತೀನಿ, ಇಷ್ಟು ಮಾತಾಡ್ತಾರೆ ಅಂತಾರೆ, ಸಖತ್ ಖುಷಿ ಆಯ್ತದೆ. ಎಲ್ಲ ದೇವರ ಆಶೀರ್ವಾದ. ಆಮೇಲೆ ಸಾರು ಫಸ್ಟು ಈಗ ಯಾವುದೇ ರಾಜಕೀಯ ಏನು ಇಲ್ದಿನ ಒಬ್ಬ ಕಲಾವಿದನಾಗೆ ಯಾವ ತರ ಫೋನ್ ಮಾಡಿ ಬಿಗ್ ಬಾಸ್ ಇಂದ ಬಂದ್ಮೇಲೆ ಮಾತಾಡ್ಸಿದ್ರು ಅಂದ್ರೆ, Gilli ಚೆನ್ನಾಗಿ ಒಳ್ಳೆ ಜನ ಇಷ್ಟೊಂದು ಪ್ರೀತಿ ಕೊಡ್ತಾವ, ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕಪ್ಪ, ಎಲ್ಲೂ ಎಡವು ಬೇಡ ಅಂತ ಬುದ್ಧಿ ಮಾತು ಹೇಳಿ, ನೀನು ಇನ್ನೂ ಬೆಳಿಬೇಕು, ಅದೇ ನನ್ನ ಆಸೆ ಅಂತ ಒಂದು ಮನೆ ಮಗನಂಗೆ ಸಾರು ನನಗೆ ವಿಶ್ ಮಾಡಿದ್ರು. ಅದು ಯಾವತ್ತೂ ಮರೆಯಲ್ಲ ಸಾರು. ಯಾರು ಅಂತಾನೆ ಗೊತ್ತಿಲ್ಲ, ಅದು ಒಬ್ಬ ಕಲಾವಿದನ ಗುರುತಿಸ್ಬಿಟ್ಟು ಅಷ್ಟು ವಿಶ್ ಮಾಡ್ತಾರೆ ಅಂದ್ರೆ ಸಖತ್ ಖುಷಿ ಆಯ್ತು ಸರ್.
Gilli ನಿಂಗೆ ಗೊತ್ತಿರಲಿ, ದರ್ಶನ್ ಪಿಕ್ಚರ್ಗೆ ಮೆಜೆಸ್ಟಿಕ್ ನಾನೇ ಫಸ್ಟ್ ಕ್ಲಾಪ್ ಮಾಡಿರೋದು. ನಾನೇ ಮೊದಲನೇ ಸಿನಿಮಾ. ಅದರ ನಿರ್ಮಾಪಕ, ಒಂದ್ ನಿಮಿಷ, ಅದರ ನಿರ್ಮಾಪಕ ನನ್ನ ಗುತ್ತಿಗೆದಾರ ಸಹೋದ್ಯೋಗಿ. ನಾನು ಗುತ್ತಿಗೆದಾರ, ನನ್ನ ಗುತ್ತಿಗೆದಾರ ಸಹೋದ್ಯೋಗಿ ರಾಮಮೂರ್ತಿ ಅಂತ. ಸರ್, ನಾನು ಫಿಲಮ್ ಮಾಡ್ತಾ ಇದ್ದೀನಿ ಮೆಜೆಸ್ಟಿಕ್ ಅಂತ, ದಯವಿಟ್ಟು ನೀವೇ ಕ್ಲಾಪ್ ಮಾಡ್ಬೇಕು ಅಂದ್ರು. ಖಂಡಿತ ಬರ್ತೀನಿ ಬಾಪ ಅಂತ. ಅದೇ ಮೊದಲನೇ ಸಿನಿಮಾ. ಆ ಸಿನಿಮಾ ಆದ್ಮೇಲೆ ಅದೇ ದರ್ಶನ್ದು ಉಪೇಂದ್ರ ಮತ್ತೆ ದರ್ಶನ್ ಅನಾಥರು ಮಾಡಿ ಮತ್ತೆ ಕುರುಕ್ಷೇತ್ರ ಮಾಡಿದೆ. ಇರ್ಲಿ, ಭಗವಂತ ಇದ್ದಾನೆ. ನನ್ನ ಮನಸ್ಫೂರ್ತಿಯಾಗಿ ಆ ಭಗವಂತನ ಹತ್ರ ಬೇಡ್ಕೊಳ್ತೇನೆ, ದರ್ಶನ್ ಹೊರಗಡೆ ಬರ್ಲಿ, ದರ್ಶನ್ ಒಳ್ಳೇದಾಗ್ಲಿ. ಯಾಕೆ ಅಂದ್ರೆ ಕಲ್ಮಶ ಇಲ್ದಿರ್ತಕ್ಕಂಥ ವ್ಯಕ್ತಿ, ಕೆಡುಕು ಬಯಸದೇ ಇರುವಂತ ವ್ಯಕ್ತಿ, ಕಾಲಚಕ್ರ ಯಾರನ್ನು ಬಿಡಲ್ಲ. ಒಂದು ಕೆಟ್ಟ ಸಮಯ, ಆ ಕೆಟ್ಟ ಸಮಯದಿಂದ ಹೊರಗಡೆ ಬಂದು ಮತ್ತೆ ನಮ್ಮಗಳ ಜೊತೆಯಲ್ಲಿ ದರ್ಶನ್ ಇಲ್ಲಿ ಬಂದು ನಿಂತ್ಕೊಳ್ಳಿ ಅಂತ ಆ ಶಿವನಲ್ಲಿ ನಾನು ಬೇಡ್ಕೊಳ್ತೇನೆ. ತಾಯಿ ರಾಜರಾಜೇಶ್ವರಿ ಅವ್ರಿಗೆ, ಆ ಕುಟುಂಬಕ್ಕೆ ಎಲ್ರಿಗೂ ಸಹ ಒಳ್ಳೇದ್ ಮಾಡಿ ಮತ್ತೆ ದರ್ಶನ್ ನಮಗ್ ಬೇಕು, ನಾವೆಲ್ಲರೂ ಒಟ್ಟಿಗೆ ನೋಡೋಣ, ಒಟ್ಟಿಗೆ ಮಾತಾಡೋಣ. ಅವ್ರು ಬರ್ಲಿ, ಕಾನೂನು ಅದ್ರ ಕೆಲಸ ಅದು ಮಾಡತ್ತೆ. ಆ ಕಾನೂನಿನಲ್ಲಿ ಅವ್ರು ಬಂದು ಅವ್ರು ಬೇಡ್ಕೊಳ್ಳೋಣ, ಒಳ್ಳೇದಾಗ್ಲಿ. Gilli ನಿಮ್ಮ ಪಿಕ್ಚರ್ಗೆ ನಾನೇ ಕ್ಲಾಪ್ ಮಾಡ್ತೀನಿ, ನಾನೇ ಕ್ಲಾಪ್ ಮಾಡ್ತೀನಿ, ಒಳ್ಳೇದಾಗ್ಲಿ. ಈಗ ನಮ್ಮ ಹೃದಯವಂತ 1 ಲಕ್ಷ.